ಚಿಂತಾಮಣಿ: ಕಸಾಯಿ ಖಾನೆಗೆ ಸಾಗಿಸುತ್ತಿದ್ದ ಹಸುಗಳ ರಕ್ಷಣೆ. ಚಿಕ್ಕಬಳ್ಳಾಪುರ ಜಿಲ್ಲೆ ಚಿಂತಾಮಣಿ ತಾಲೂಕಿನ ಕೈವಾರ ಗ್ರಾಮದ ಬಳಿ ಇರುವ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಟೆಂಪೋಗಳಲ್ಲಿ ಕಸಾಯಿ ಖಾನೆಗೆ ಸಾಗಿಸುತ್ತಿದ್ದ ಹಸುಗಳನ್ನು ಹಿಡಿದು ರಕ್ಷಿಸಿರುವ ಘಟನೆ ನಡೆದಿದೆ. ಖಚಿತ ಮಾಹಿತಿ ಮೇರೆಗೆ ಗೋರಕ್ಷಕರು ಗೋವುಗಳನ್ನು ಸಾಗಿಸುತ್ತಿದ್ದ ಟೆಂಪೋ ವಾಹನವನ್ನು ತಡೆದು ಅದರಲ್ಲಿದ್ದ ಹಸುಗಳನ್ನು ರಕ್ಷಿಸಿ ನಂತರ ಕೈವಾರ ಹೊರ ಪೊಲೀಸ್ ಠಾಣೆಗೆ ಮಾಹಿತಿ ನೀಡಿದ್ದು, ಸಂಬಂಧಪಟ್ಟ ಅಧಿಕಾರಿಗಳು ಮುಂದಿನ ಕ್ರಮ ಕೈಗೊಂಡಿದ್ದಾರೆಂದು ತಿಳಿದುಬಂದಿದೆ. ವರದಿ ಸೇನಾ ಟಿ, ಚಿಂತಾಮಣಿ.
ಮೇಲೆ ಹತ್ತು, ಮೇಲೆ ಹಾಕು.
ಹುಷಾರು ಹುಷಾರು ರಾಜ.
ಮೂರಿದೆ, ನಾಲ್ಕಿದೆಯಾ? ಹ್ಞೂ.
ಹಾಲ್ಗೆ ಬರ್ತೀರಿ ಆಚೆ ನೋಡ್ರಂತೆ. ಕ್ಲೀನಾಗಿ ವಿಡಿಯೋ ಮಾಡಪ್ಪ.
ಐದು ಆರು ಉಂಡೆ ಅವಕಾಶ.
ತಪ್ಕೊಳಪ್ಪ ಅದು ಮತ್ತೆ ಯೂಟರ್ನ್ ಮಾಡಿ ಬಂದು ಸಿಕ್ಕಾಕೊಂಡಿದ್ದಾರೆ.
ಈಗ ಸೈಡಿಗೆ ಬನ್ನಿ, ಹೈವೇ ರೋಡಲ್ಲಿ. లోపల మూడో నాలుగు ఉన్నాయి, క్లీన్గా తీసుకోవాలి.
ಹಾಲ್ದು.
ಸಾಕೋರಾದ್ರೆ ಒಂದು ಎರಡು ಹಾಕೊಂಡು ನಿಲ್ಸೋದು.
ಹಾ ಹಾ ಅವರು ರೈತರೇ, ಅವರು ರೈತರು.
ಸಾಕೋರು ಯಾರು ಈ ತರ ಹಾಕಲ್ಲ, ಅದಕ್ಕೆ ಹಿಂಸೆ ಕೊಡಲ್ಲ.
ಏಳು ಹಸು, ಹಾಲಸು ಹಾಲಸು ಏಳಿದೆ ಒಂದ್ರಲ್ಲಿ. ಎಲ್ಲಾದ್ರೂ ನೋಡಿದೀರಾ ಏಳು ಹಸು? ರೈತರು ಏನಣ್ಣ, ರೈತರ?
ಯಾರು ಯಾರು ನೋಡಿಲ್ಲ, ಸುಮ್ಮನೆ ಎಲ್ಲ ಒಂದು ಇಲ್ಲ ಎರಡು ತುಂಬ್ತೀವಿ ಅಷ್ಟೇ.
ಹಾ ಹಾ ಎರಡು. ಅದು ನೀವು ಹಾಲ್ತು ಹಾಲ್ ಕರಿಯೋದು ಹಸು ಇಷ್ಟು ತುಂಬಕ್ಕೂ ಹಾಕಿರೋದು ಏಳು ಹಾಕ್ತಾರೆ ಏನಣ್ಣ ಯಾರಾದ್ರೂ?
ಇಲ್ಲ ಇಲ್ಲ ಇಲ್ಲ, ಒಂದು ಒಂದು ಅಥವಾ ಎರಡೇ ಹಾಕೋದು.
ಹಾ
ಏನೋ ಅವನೇನು ಬದುಕಕ್ಕೆ ಇದ್ ಮಾಡ್ತಾ ಇದ್ದಾಗಿಲ್ಲ ಅವರು.
ಇವರು ಗೋ ಇವರು ಗೋ ಭಕ್ಷಕರು, ಇವರು ಗೋ ಭಕ್ಷಕರು ಇವರು.
ಅದೇ ಅದೇ ಅದೇ.
ಮೊನ್ನೆ ಗಾಡಿ ನಂಬರ್ ಕ್ಲೀನಾಗಿ ಕವರ್ ಮಾಡಪ್ಪ ತಲೆ.
ಏನು ಈ ದಿನ ಶನಿವಾರ ಬೆಳಗ್ಗೆ ಎಂಟು ಎಂಟೂವರೆ ಸಮಯದಲ್ಲಿ ಒಂದು ಎರಡು ಟಾಟಾ ಏಸ್ ಗಾಡಿಗಳಲ್ಲಿ ಹಸುಗಳನ್ನು ತುಂಬ್ಕೊಂಡು ಬರ್ತಾ ಇರ್ತಾರೆ ಕಾಣಿಸ್ತು ನಮಗೆ. ಬಂತು, ನಾವು ಬರ್ತಾ ಇದ್ವಿ, ಅಲ್ಲಿ ನಿಲ್ಸಿದ್ರು. ಈ ಮಸ್ತೇನಹಳ್ಳಿ ಕ್ರಾಸ್ ಹತ್ರ ನಿಲ್ಸಿದ್ರು. ನಮ್ಮ ರವಿ ಅವರು ಅಲ್ಲಿ ಏನಿದು ಇಲ್ಲಿ ನಿಲ್ಸಿದ್ದೀರಾ ಯಾಕು ಅಂತ ಕೇಳಿದಾಗ, ಈ ಥರ ಕಸಾಯಿ ಖಾನೆಗೆ ತಗೊಂಡು ಹೋಗ್ತಾ ಇದ್ದೀವಿ ಅಂತ ಹೇಳಿದ್ದಾರೆ. ಅದಕ್ಕೆ ನಮ್ಮ ರವಿ ಅವರೆಲ್ಲ ನಮ್ಗೆ ಫೋನ್ ಮಾಡಿ, ಈ ಥರ ಕಸಾಯಿ ಖಾನೆಗೆ ತಗೊಂಡು ಹೋಗ್ತಾ ಇದ್ದಾರೆ ಅಂತ ಪೊಲೀಸ್ಗೊಂದು ಇನ್ಫಾರ್ಮೇಷನ್ ಕೊಡಿ ಅಂತ ಹೇಳಿದ್ರು. ನಾವು ಅದನ್ನು ಒನ್ ಒನ್ ಟೂಗೆ ಫೋನ್ ಮಾಡಿ, ಮತ್ತು ಅಲ್ಲಿಂದ ಪೊಲೀಸರು ನಮಗೆ ಆಯಿತು ನೀವು ಮಾತಾಡ್ತೀರಿ ನಾವು ಬರ್ತೀವಿ ಅಂದರು. ಮತ್ತು ನಾವು ಜೊತೆಯಲ್ಲಿ ಪೆಟ್ರೋಲ್ ಗಾಡಿ ಬಂತು. ಅಲ್ಲಿಂದ ನಾವು ಬಂದು ಆ ರವಿ ಅವ್ರ ಹತ್ರ ಜೊತೆಗೆ ಸೇರಿಕೊಂಡು ಏನು ಏನು ಅಂತ ಕೇಳಿದಾಗ ಪೊಲೀಸರ ಸಮ್ಮುಖದಲ್ಲೇ ಅವರೆಲ್ಲ.